ಚೆನ್ನಾಗಿದೆ.
ಓಕೆ, ನಮ್ಮ ಅನಿಸ್ ಅನಿರುದ್ಧ್ ಸರ್ ಹೇಗೆ ಅನಿರುದ್ಧ್ ಸರ್ ಹೇಗೆ ಮಾಡಿದ್ದಾರೆ?
ಹ್ಞೂ, ಕಾಮಿಡಿ ಟೈಮಿಂಗು ಚೆನ್ನಾಗಿದೆ. ಅನಿಲ್ ಸರ್ ಚೆನ್ನಾಗಿ ಮಾಡ್ತಾರೆ ಅವರು, ಒಳ್ಳೆ ಮಾಡಿದರು.
ಓಕೆ, ಕಾಮಿಡಿ ಎಲ್ಲ
ಆನಂದ್ ಸರು ಚೆನ್ನಾಗಿ ಡೈರೆಕ್ಟ್ ಮಾಡಿದರು, ಎಲ್ಲ ಚೆನ್ನಾಗಿದೆ.
ಕಾಮಿಡಿ ಎಲ್ಲ ಇಷ್ಟ ಆಯ್ತಾ?
ಇಷ್ಟ ಆಗಿದೆ ಸರ್.
ಇಷ್ಟು ದಿನ ಸೀರಿಯಲ್ ನೋಡ್ತಾ ಇದ್ರಿ ಅನಿರುದ್ಧ್ ಸರ್ನ, ಈಗ ಸಿನಿಮಾ ಹೀರೋ ಕಾಣಿಸ್ಕೊಂಡಿದ್ದಾರೆ, ಹೇಗೆ ಅನಿಸ್ತು ಮೇಡಮ್?
ಹೌದು, ಹಾಂ, ಬಿಗ್ ಸ್ಕ್ರೀನಲ್ಲೇ ನೋಡಿದ್ರೆ ನಾನು ಫಸ್ಟ್ ಟೈಮ್ ನೋಡಿದ್ದೀನಿ, ಬಟ್ ಸಖತ್ ಮಾಡಿದ್ರು ಸರ್.
ಚೆನ್ನಾಗಿ ಮಾಡಿದ್ದಾರೆ.
ಯಾ ಯಾ ಚೆನ್ನಾಗಿದೆ ಸರ್.
ಟ್ವಿಸ್ಟ್ಗಳೆಲ್ಲ ಹೇಗೆ ಅನಿಸ್ತು? ಚೆನ್ನಾಗಿದೆ. ಏನು ಇಷ್ಟ ಆಯಿತು ನಿಮಗೆ ಸರ್ ಆ್ಯಕ್ಟಿಂಗ್?
ಸರ್ ಆ್ಯಕ್ಟಿಂಗು, ಸಸ್ಪೆನ್ಸು ಎಲ್ಲ ಇಷ್ಟ ಆಯ್ತು.
ಸ್ಕ್ರಿಪ್ಟ್ ಎಲ್ಲ ಚೆನ್ನಾಗಿ ಬರ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. It's a family movie, paisa vasool. ಎಲ್ಲರೂ ಬಂದು ಆರಾಮಾಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ. ಯಾರು ಮಿಸ್ ಮಾಡ್ಕೋಬೇಡಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡ ಎಲ್ಲರೂ ಬೆಳೆಸಿ. ಹಾಂ, ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ.
ಅವ್ರು ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ ಸರ್. ಹಿಟ್ ಆಗತ್ತೆ ಸರ್, ಪಕ್ಕ ಹಿಟ್ ಆಗತ್ತೆ.
ತುಂಬ ಚೆನ್ನಾಗಿದೆ ಸರ್. ಟ್ವಿಸ್ಟ್ಗಳಂತೂ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಬೇರೆ ಲೆವೆಲಲ್ಲಿದೆ.
ಹಾಂ ಹಾಂ,
ಅನಿರುದ್ಧ್ ಸರ್ ಆ್ಯಕ್ಟಿಂಗು ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಡೈರೆಕ್ಟ್ರು ಸೂಪರ್ ಸರ್.
ದಯವಿಟ್ಟು ಎಲ್ಲ ಥಿಯೇಟ್ರಲ್ಲೇ ಬಂದು ನೋಡಿ ಸರ್.
ನಿಮ್ಗೇನು ಇಷ್ಟ ಆಯ್ತು ಸರ್?
ಮ್ಯೂಸಿಕ್ಕು ಚೆನ್ನಾಗಿದೆ.
ಸರ್, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಫಿಲಮ್ ಮಾತ್ರ ಸಖತ್ತಾಗಿದೆ ಸರ್. ಹೇಳ್ಬೇಕಂದ್ರೆ ಬಂದು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ.
ಹಾಂ ಹಾಂ, Story, screen play, direction ಎಲ್ಲ ಹೇಗೆ ಅನಿಸ್ತು?
ಆ, ಇಷ್ಟೇ sir. ಎಲ್ಲ ಚೆನ್ನಾಗಿದೆ ಸರ್, ಆ್ಯಕ್ಚುಲಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹೊಸ ಡೈರೆಕ್ಟರ್ ನಮ್ಮ ಆನಂದ್ ಅವ್ರಿಗೆ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ.
ಹಾಂ ಹಾಂ, ಅನಿರುದ್ಧ್ ಸರ್ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿದೆ ಸರ್. ಓಕೆ, ಸೂಪರಾಗಿ ಮಾಡಿದ್ದಾರೆ ಸರ್. ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ
ಸೊ ಹೀರೋಯಿನ್ ಇವರೆಲ್ಲ ಆ್ಯಕ್ಚುಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ಗಿಂತ ಎಲ್ಲ ಸೆಕೆಂಡ್ ಹಾಫ್ ಮಾತ್ರ ಸೂಪರ್ ಆಗಿದೆ. Okay sir, thank you.
Sir, ಹೇಗಿತ್ತು ಸಿನಿಮಾ?
ಸರ್, ಡೈರೆಕ್ಷನ್ ಚೆನ್ನಾಗಿದೆ, ಡಿ ಒ ಪಿ ವರ್ಕ್ ಚೆನ್ನಾಗಿದೆ ಸರ್. ಮ್ಯೂಸಿಕ್ಕು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ, ಎಡಿಟಿಂಗ್ ಪ್ಯಾಟ್ರನ್ ಚೆನ್ನಾಗಿದೆ, ಇಂಟರ್ವೆಲ್ ಟ್ವಿಸ್ಟ್ ಚೆನ್ನಾಗಿದೆ, ಮತ್ತು ಅದನ್ನು ಸೆಕೆಂಡ್ ಹಾಫಲ್ಲಿ ಅದನ್ನು ಕ್ಲಿಯರ್ ಮಾಡಿರೋ ರೀತಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. All the best, all the best Chef Chidambara team. ಒಳ್ಳೇದಾಗಲಿ ಅವ್ರ team.
Story, screen play, direction ನಿಮಗೆ
ಸರ್, ಅದೇ ಡೈರೆಕ್ಷನ್ ಚೆನ್ನಾಗಿದೆ ಸರ್. ಎರಡನೇ ಫಿಲಮು, ಫಸ್ಟ್ ಫಿಲಮು ಡಿಫ್ರೆಂಟಾಗಿ ಅಟೆಂಪ್ಟ್ ಮಾಡಿದ್ರು. ಇದರಲ್ಲಿ ಒಂಥರ ಡಾರ್ಕ್ ಕಾಮಿಡಿ ಜಾನರಲ್ಲಿ ತೊಗೊಂಡೋಗಿದ್ದಾರೆ. ಕಂಟೆಂಟ್ ಚೆನ್ನಾಗಿದೆ ಸರ್, ಡೈರೆಕ್ಷನ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ ಸರ್.
ಅನಿರುದ್ಧ್ ಅವ್ರು ಇಷ್ಟು ದಿನ ಸೀರಿಯಲಲ್ಲಿ ಮಾಡ್ತಾ ಇದ್ರು, ಈಗ ಹೀರೋ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ, ಹೇಗೆ ಅನಿಸ್ತಾ ಇದೆ
ಹಾಂ ಸರ್, ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಷ್ಟಿದಿಲ್ಲ, ಸೂಪರಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. Thank you sir.
Sir? ಹೇಗಿತ್ತು ಸರ್?
ಸರ್, ಸಖತ್ತಾಗಿದೆ ಮೂವಿ ಮಾತ್ರ. First half, second half full ಸಖತ್ತಾಗಿದೆ. ಅದು ಆನಂದ್ ಬ್ರೋ ಪ್ರೊಡ್ಯೂಸರು, ತುಂಬ ಚೆನ್ನಾಗಿದೆ ಬ್ರೋ.
ನಿಮ್ಗೇನು ಇಷ್ಟ ಆಯ್ತು ಸರ್ ಪರ್ಟಿಕ್ಯುಲರ್?
ಸರ್, ಮೂವಿಲಿ ಎಲ್ಲ ಒಂದು ಇಷ್ಟ ಆಯಿತು, ಇದು ಇಷ್ಟ ಅಂತ ಏನಿಲ್ಲ, ಸಖತ್ತಾಗಿದೆ ಮೂವಿ ಮಾತ್ರ, ಮಸ್ತ್ ಇದೆ.
ಕಾಮಿಡಿ ಎಲ್ಲ ಹೇಗೆ ಅನಿಸ್ತು?
ಕಾಮಿಡಿ ಎಲ್ಲ ಸಖತ್ತಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಅನಿರುದ್ಧ್ ಸರ್ ಹೇಗೆ ಮಾಡಿದ್ದಾರೆ?
ಫುಲ್ ಸರ್, ಸಖತ್ತಾಗಿದೆ. Thank you.